Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ತಾನೇ ಚಿಂಟುನ ಬಿಟ್ಟು ಬಂದಿದ್ದೀನಿ, ಡ್ರಾಪ್ ಮಾಡಿ ಅವಳಿಗೆ ಬಸ್ ಸ್ಟಾಪಿಗೆ. ಅವಳು ಕಾಲೇಜ್ಗೆ ಹೋಗ್ಬೇಕಲ್ವ, ಸೊ ಎಲ್ಲ ಮಾರ್ನಿಂಗ್ ಟಿಫನ್ ಎಲ್ಲ ಮಾಡಿಬಿಟ್ಟು ಜಸ್ಟ್ ಅವಳಿಗೆ ಡ್ರಾಪ್ ಮಾಡಿಬಿಟ್ಟು ಬಂದು ಜಸ್ಟ್ ಹಾಗೆ ಕೂತಿದ್ದೀನಿ. ಇನ್ನೆಲ್ಲ ಕೆಲಸಗಳನ್ನ ಮಾಡಬೇಕು. ಬಟ್ಟೆಗಳೆಲ್ಲ ಇದು ಸೋಫಾ ಮೇಲೆ ಹಾಕಿದ್ದೀನಿ, ಅದಷ್ಟು ಮಡ್ಚೋದಿದೆ, ಮತ್ತು ಇನ್ನು ಕಿಚನ್ ಕ್ಲೀನ್ ಮಾಡೋದಿದೆ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಂಗೆ ನಾನು ವ್ಲಾಗ್ನ ಜೊತೆ ಜೊತೆಗೆ ಮಾಡ್ತೀನಿ. ಅದರಷ್ಟೇ ಹಾಗೆ ನನಗೆ ಅಮೆಝಾನಿಂದ ಒಂದು ಪಾರ್ಸಲ್ ಬಂದಿತ್ತು. ಅದೇನು ಪಾರ್ಸಲ್ ಅಂತ ಹೇಳಿದ್ರೆ, ನಾನು ಏರಿಯಲ್ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ದು ಪೌಡರ್ನ ಬುಕ್ ಮಾಡಿದ್ದೆ. ಸೊ ಬಂದಿದೆ. ಹಾಗೆ ಫ್ರೆಂಡ್ಸ್, ಈ ಒಂದು ಏರಿಯಲ್ದು ಪೌಡರ್ನ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ, ಒಂದೇ ಸಲ ಬುಕ್ ಮಾಡ್ಕೊಳ್ಳೋದ್ರಿಂದ ಬೆನಿಫಿಟ್ ಆಗುತ್ತೆ. ಇಲ್ಲ ಅಂತ ಒಂದೇ ಸಲ ಬುಕ್ ಮಾಡ್ಕೊಳ್ಳೋದ್ರಿಂದ ಬೆನಿಫಿಟ್ ಆಗುತ್ತೆ. ಇಲ್ಲಾಂದರೆ ಒಂದೊಂದೇ ಕೆಜಿ ಆ ಥರ ತೊಗೊಂಡ್ರೆ ನಮಗೆ ಜಾಸ್ತಿ ಬೀಳುತ್ತೆ. ಸೊ ನನಗೆ ಇದು 4 kg plus 1.8 kg extra ಇದೆ. ಜೊತೆಗೆ ಲಿಕ್ವಿಡ್ ಇದೆ, ಒಂದು 500 ಗ್ರಾಮಷ್ಟು ಲಿಕ್ವಿಡ್ ಕೊಟ್ಟಿದ್ದಾರೆ. ಯಾವಾಗಲೂ ಇದೇ ರೀತಿ ಒಂದೇ ಸಲ ಬುಕ್ ಮಾಡ್ಕೊಳ್ಬಿಡ್ತೀವಿ ಸೋಪ್ ಪೌಡರ್ನ. ಸೊ ತುಂಬ ದಿನ ಬರುತ್ತೆ. ಇಲ್ಲ ಒಂದೊಂದೇ ಕೆಜಿ ಎರಡೆರಡು ಕೆಜಿ ಥರ ತೊಗೊಂಡ್ರೆ ನಮಗೆ ಜಾಸ್ತಿ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ನನಗೆ ಇದಕ್ಕೆ ಬಂದು 1122 ರೂಪಾಯಿ ಆಯಿತು. ಬಟ್ ನಾವು ಇಂಡಿವಿಜುವಲಾಗಿ ಒಂದೊಂದು ಕೆಜಿ ಎರಡೆರಡು ಕೆಜಿ ಆ ಥರ ತೊಗೊಂಡ್ರೆ 250 280 ಆ ರೀತಿ ಬೀಳುತ್ತೆ. ಸೊ ಅದರಿಂದ ಜಾಸ್ತಿನೂ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೇ ಸಲ ಯಾವಾಗಲೂ ಅಷ್ಟೇ ಒಂದೇ ಸಲನೇ ಬುಕ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮದು ವಾಷಿಂಗ್ ಮಿಷಿನ್ ಬಂದು LG ಆಗಿರೋದ್ರಿಂದ ನಾನು ವಾಷಿಂಗ್ ಮಿಷಿನ್ನ ಬೈ ಮಾಡಿದಾಗ್ಲಿಂದನೂ ಇದೇ ಒಂದು ಡಿಟರ್ಜೆಂಟ್ ಪೌಡರ್ನ ಯೂಸ್ ಮಾಡ್ತಾ ಇರೋದು, ಏರಿಯಲ್ಲು. ಏರಿಯಲ್ ಬಿಟ್ಟು ಬೇರೆ ಯಾವುದು ಚೇಂಜ್ ಮಾಡಿಲ್ಲ. ಸೊ ಹಾಗಾಗಿ ಏರಿಯಲ್ನೇ ಇವಾಗಲೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. LG ಆಗಿರೋದ್ರಿಂದ ಏರಿಯಲ್ಲೇ ಪ್ರಿಫರ್ ಮಾಡೋದು. ಸೊ ಅವಾಗಲಿಂದ ಇದೇ ಅಭ್ಯಾಸ ಆಗೋಗಿರೋದ್ರಿಂದ ಬ್ರ್ಯಾಂಡ್ ಕೂಡ ಚೇಂಜ್ ಮಾಡ್ಲಿಕ್ಕೆ ಹೋಗಿಲ್ಲ. ನೋಡ್ತಾ ಇದ್ದೀರಲ್ಲ, ಇದರಲ್ಲೇ ಹಾಕ್ಬಿಟ್ಟಿದ್ದಾರೆ 4 kg plus 1.8 kg ಜೊತೆಗೆ ಲಿಕ್ವಿಡ್ 500 ಗ್ರಾಮ್ ಅಂತ ಹೇಳ್ಬಿಟ್ಟು. ಸೊ ಒಂದೇ ಸಲ ಈ ರೀತಿ ತರಿಸ್ಕೊಬಿಡ್ತೀನಿ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ, ಯಾವುದ್ರಲ್ಲಿ ಆಫರ್ ಇರುತ್ತೆ ಅದನ್ನು ನೋಡಿಕೊಂಡು. ಹಾಗಾಗಿ ಸ್ವಲ್ಪ ಕಡಿಮೆ ಬೀಳುತ್ತೆ, ನಮಗೂ ತುಂಬ ದಿನ ಬರುತ್ತೆ, ಬೇಗ ಬೇಗ ಖಾಲಿ ಆಯಿತು ಅಂತಲೂ ಅನಿಸೋದಿಲ್ಲ. ಇವತ್ತು ಆ್ಯಕ್ಚುಲಿ ಜೀವಿತ್ ಬರ್ತಾ ಇದ್ದಾನೆ. ಸೊ ಅವರಪ್ಪ ಕರ್ಕೊಂಡು ಬರಲಿಕ್ಕೆ ಅಂತ ಅಂದ್ಬಿಟ್ಟು ಹಾಸ್ಟೆಲ್ಗೆ ಹೋಗಿದ್ದಾರೆ, ಅವನ್ನ ಕರ್ಕೊಂಡು ಬರ್ತೀನಿ ಅಂತ. ನಾನು ಕೂಡ ಎಲ್ಲ ಕೆಲಸಗಳು ಮುಗಿಸಿದ್ದಾಗಿದೆ. ಇವಾಗ ಸ್ವಲ್ಪ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಇನ್ನು ಅಡುಗೆಗಳೇನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಬಂದು ಗೀ ರೈಸ್ ಅಥವಾ ಗ್ರೇವಿನೋ ಅಥವಾ ಬಿರಿಯಾನಿನೋ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿಗೆ ಬಿರಿಯಾನಿ ಅಂದರೆ ಇಷ್ಟ. ನೋಡೋಣ, ಗ್ರೇವಿ ಅಥವಾ ಗೀ ರೈಸ್ ಜೊತೆಗೆ ಇಲ್ಲ ಅಂತ ಹೇಳಿದ್ರೆ ಬಿರಿಯಾನಿ, ಎರಡು ರೆಸಿಪಿಲಿ ಯಾವುದಾದ್ರೂ ಒಂದು ಮಾಡ್ತೀನಿ ಇವಾಗ.
ಅವ್ನು ಬರೋದಿನ ಸ್ವಲ್ಪ ಲೇಟ್ ಆಗುತ್ತೆ, ಬರೋಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ disano ಪೆನ್ನಿ ಪಾಸ್ತಾನ ನಾನು ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no cholesterol, no colour, no trans fat. ಇದು ಬಂದು ತುಂಬಾನೇ ಹೆಲ್ದಿ ಆಗಿದೆ. ಹಾಗಾಗಿ ನಾನು ಇದನ್ನ ಯೂಸ್ ಮಾಡಿಕೊಂಡು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ತುಂಬಾನೇ ನ್ಯಾಚುರಲ್ ಆಗಿರೋದ್ರಿಂದ ತುಂಬಾನೇ ಹೆಲ್ದಿ. ಹಾಗೆ ಫ್ರೆಂಡ್ಸ್, ಅಗ್ಯಾರೋ ಟ್ರಿಪಲ್ ಲೇಯರ್ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾನ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾನ ಆಲಿವ್ ಆಯಿಲ್ನ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಈ ಆಲಿವ್ ಆಯಿಲ್ನ ಸ್ಪೇನಲ್ಲಿ ಮಾಡಿರೋದು, ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. 75% of monounsaturated fatty acids ಇದರಲ್ಲಿದೆ. ಹಾಗೆ healthy fat, zero fat, zero cholesterol, free of trans fats, rich in antioxidant. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾನ ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೊಳ್ಬೋದು. ಈವ್ನಿಂಗ್ ಟೈಮಲ್ಲಿ ಏನಾದರೂ ತಿನ್ನಬೇಕಪ್ಪ ಅಂತ ಅನಿಸ್ತಿರುತ್ತೆ, ಅಂಥ ಸಮಯದಲ್ಲಿ ನಾವು ಸ್ನ್ಯಾಕ್ಸ್ ಆಗಿ ಆರಾಮ್ಸೆ ಮಾಡ್ಕೊಳ್ಬೋದು. ಅದಷ್ಟೇ ಅಲ್ಲದೆ ಮಾರ್ನಿಂಗ್ ಏನಾದರೂ ಬ್ರೇಕ್ಫಾಸ್ಟ್ ಒಬ್ರಿಗಿಬ್ರಿಗೆ ಮಾಡ್ಕೋಬೇಕಪ್ಪ, ಈಸಿಯಾಗಿ ಮಾಡ್ಕೋಬೇಕು ಅಂದಾಗ ಇದನ್ನು ಕೂಡ ನಾವು ಬ್ರೇಕ್ಫಾಸ್ಟ್ ಆಗಿ ಕೂಡ ಮಾಡ್ಕೋಬೋದು.
ಫ್ರೆಂಡ್ಸ್, ಚಿಕನ್ನ ಕಟ್ ಮಾಡಿಸಿ ಹಾಗೆ ಬರ್ನ್ ಮಾಡಿಸಿದ್ದೀವಿ. ಅದು ಸ್ಕಿನ್ ಎಲ್ಲ ಸ್ವಲ್ಪ ಬರ್ನ್ ಮಾಡಿಸಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಅದನ್ನ ವಾಶ್ ಮಾಡಿ ಇಟ್ಕೊಳ್ಬೇಕು.
ಫ್ರೆಂಡ್ಸ್, ನಾನು ಹೇಳ್ದಾಗೆ ಏನಂತ ಹೇಳಿದರೆ, ನಮ್ಮದೆಲ್ಲ ಊಟ ಎಲ್ಲ ಆಯಿತು. ಜೀವಿತ್ನ ಅವ್ರ ಅಪ್ಪಾಜಿ ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ ಅಂತ ಹೇಳಿದೆ. ಸೊ ಇವಾಗ ಏನಾದರೂ ಗೀ ರೈಸ್ ಅಥವಾ ಗ್ರೇವಿ ಮಾಡೋಣ, ಗೀ ರೈಸ್ ಮತ್ತು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ, ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವ್ನಿಗೆ ಆ್ಯಕ್ಚುಲಿ ಚಿಕನ್ ಇಷ್ಟ. ನೋಡೋಣ, ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಬಿರಿಯಾನಿ ಮಾಡಿದ್ರೆ ಇವಾಗ ಊಟ ಎಲ್ಲ ಆದಮೇಲೆ ಮತ್ತೆ ನೈಟ್ ಏನಾದರೂ ಮಾಡ್ಕೋಬೇಕಾಗತ್ತೆ. ಸೊ ಒಟ್ಟಿಗೆ ಗ್ರೇವಿನೇ ಮಾಡಿಬಿಡೋಣ ಅಂತ. ಗ್ರೇವಿ ಆದರೆ ಈವ್ನಿಂಗ್ ಚಪಾತಿನೂ ಮಾಡ್ಕೋಬೋದಲ್ವಾ ಬೇಕು ಅಂತ ಹೇಳಿದರೆ ಅಂತ ಅಂದ್ಬಿಟ್ಟು ಇವಾಗಲೇ ಗ್ರೇವಿ ಮಾಡಿಟ್ಬಿಡೋಣ ಅಂತ ಅಂದ್ಕೊಂಡು ಗ್ರೇವಿ ಮಾಡ್ತಾಯಿದ್ದೀನಿ. ಅವನು ಇರ್ತಾನಲ್ಲ, ಹೇಗಿದ್ರು 1 ವೀಕ್ ಇರ್ತಾನೆ. ಆಮೇಲೆ ಅವ್ನು ಕೇಳಿದ್ದು ಏನು ಕೇಳ್ತಾನೆ ಅದನ್ನು ಮಾಡಿಕೊಟ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ಇವಾಗ ಗೀ ರೈಸ್ ಗ್ರೇವಿನೇ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಮಕ್ಕಳನ್ನ ತುಂಬ ದಿನ ಬಿಟ್ಟಿರ್ತೀವಿ ಅವರನ್ನು. ಸೊ ಅವ್ರು ಬರ್ತಿದ್ದಾರೆ ಅಂತ ಅಂದ್ರೇ ಒಂಥರ ಖುಷಿ ಆಗ್ತಾ ಇರುತ್ತೆ. ನಾನಂತೂ ಅವ್ನು ಬರ್ತಿದ್ದಾನೆ ಅಂತ ಅಂದರೆ ನಾನು ಫೋನ್ ಮಾಡಿರ್ತಾರಲ್ಲ ಎಲ್ಲರೂ, ನಾಳೆ ಜೀವಿತ್ ಬರ್ತಾಯಿದ್ದಾನೆ, ನಾಳೆ ಜೀವಿತ್ ಬರ್ತಾಯಿದ್ದಾನೆ ಅಂತ ಹೇಳ್ತಿರ್ತೀನಿ ನನ್ನ ತಂಗಿಗೆ, ನನ್ನ ತಮ್ಮನಿಗೆ, ಹಾಗೆ ನಮ್ಮ ಅಮ್ಮನಿಗೆ ಎಲ್ಲರಿಗೂ. ಜೀವಿತ್, ನಮ್ಮಮ್ಮ ಅವರೆಲ್ಲರೂ ಜೀವಿತ್ ಬರ್ತಾಯಿದ್ದಾನೆ, ಅದಕ್ಕೆ ಇಷ್ಟು ಖುಷಿಯಾಗಿದೆಯಾ ಮಗ ಬರ್ತಾನೆ ಅಂತ. ಏನೋ ಒಂಥರ ಖುಷಿ ನನಗೆ ಬರ್ತಿದ್ದಾನೆ ಅಂತ ಅಂದ್ಬಿಟ್ಟು. ಸೊ ಅವನಿಗೆ ಅವನಂತೂ ಬರೋ ಖುಷಿಗೆ ಸರಿಗೆ ಊಟ ಮಾಡಿರ್ತಾನೋ ಇಲ್ವೋ, ಅಲ್ಲಿ ಹಾಸ್ಟೆಲಿಂದ ಬರೋ ಟೈಮ್ಗೆ ಊಟ ಮಾಡಿರ್ತಾನೋ ಇಲ್ವೋ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಅವ್ನು ಕಡಿಮೆನೇ ಬರೋ ದಿನ ನಾನು ಅಬ್ಸರ್ವ್ ಮಾಡಿದ್ದೀನಿ. ಬರೋ ಟೈಮ್ಗೆ ಮಮ್ಮಿ ಬರ್ತಾಯಿದ್ದೀರಾ ಎಲ್ಲಿ ಏನು ಅಂದ್ಕೊಂಡು ಸರಿಗೆ ಊಟನೇ ಮಾಡಿರೋದಿಲ್ಲ. ಸೊ ಅವ್ನು ಬರೋ ಟೈಮ್ ಬಿಸಿ ಬಿಸಿ ಇರಲಿ, ಅಷ್ಟರಲ್ಲಿ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಗ್ರೇವಿ ಮಾಡಿಬಿಟ್ಟು ಗೀ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಗೀ ರೈಸ್ ಮತ್ತು ಗ್ರೇವಿ ಬಂದು ಇವತ್ತು ಗ್ರೀನ್ ಕಲರ್ ಗ್ರೇವಿ ಮಾಡ್ತಾಯಿಲ್ಲ, ರೆಡ್ ಕಲರ್ ಗ್ರೇವಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಬಿಡಿಸಿ ಮತ್ತು ಗ್ರೇವಿ ಮಾಡಿ ಇಟ್ಕೊಂಡ್ಬಿಟ್ರೆ ಬರೋ ಟೈಮ್ಗೆ ಗೀ ರೈಸ್ ಎಲ್ಲ ಮಾಡ್ಕೊಬಿಡ್ಬೋದು. ಆರಾಮ್ಸೆ ಕುಕ್ಕರ್ ಮುಚ್ಚಳ ಬರೋ ಟೈಮ್ಗೆ ಓಪನ್ ಮಾಡ್ಕೋಬೋದು ಅಂತ. ತಕ್ಷಣ ಬಿಸಿ ಬಿಸಿಯಾಗಿ ನಾವು ಅಲ್ಲಿ ಮಾಡಿದ ತಕ್ಷಣ ಬಿಸಿ ಬಿಸಿ ಊಟ ಮಾಡಿದ್ರೆ ಅದ್ರ ಟೇಸ್ಟೇ ಒಂಥರ ಫ್ರೆಂಡ್ಸ್. ಇಲ್ಲಾಂದರೆ ತಣ್ಣಗಾದ್ಮೇಲೆ ತಿಂದರೆ ಆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಆದಷ್ಟು ನಾವು ಯಾವುದೇ ಒಂದು ಅಡುಗೆ ಆದರೂ ಬಿಸಿ ಬಿಸಿ ಊಟ ಮಾಡಿದ್ರೇ ಅದು ಟೇಸ್ಟ್ ಕೊಡೋದು. ಹಾಗೆ ಮಸಾಲೆ ಎಲ್ಲ ಗ್ರೇವಿಗೆ ರುಬ್ಕೊಳ್ಳೋದಕ್ಕೋಸ್ಕರ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಅದೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಎತ್ಕೊಂಡು ಜೊತೆಗೆ ಸ್ವಲ್ಪ ಅರಶಿನ ಹಾಕ್ಬಿಟ್ಟು ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿ ನಾನಿವಾಗ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಬಿಡ್ತೀನಿ. ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಜಸ್ಟ್ ಇವಾಗ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ತೊಳೆದಿಟ್ಟಿರ್ತೀವಲ್ವ ಚಿಕನ್ನು, ನಾವು ಆ್ಯಕ್ಚುಲಿ ಫ್ರೆಂಡ್ಸ್ ಬರ್ನ್ ಮಾಡಿಸ್ತೀವಿ. ಆ ಬರ್ನ್ ಮಾಡಿಸಿದ್ರೆ ಅದು ಗ್ರೇವಿನೂ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ತೊಗೊಬಂದಾಗ ಬರ್ನ್ ಮಾಡಿಸ್ಬಿಟ್ಟು ತೊಗೊಂಡು ಬರೋದು ನಮ್ಮನೆ. ಸೊ ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಉಪ್ಪು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ನೀರು ಸುಂಡು ಆಗಿ ಚೆನ್ನಾಗಿ ಸುಂಡಿಸ್ಕೊಳ್ಬೇಕು. ಏನೇ ಆದ್ರೂ ಫ್ರೆಂಡ್ಸ್ ಮಕ್ಕಳಿಗೆ ತಾಯಿಗೆ ಮಕ್ಕಳನ್ನ ಬಿಟ್ಟಿರೋದು ಕಷ್ಟನೇ ಆಗುತ್ತೆ. ಬಟ್ ಅನಿವಾರ್ಯತೆ ಇರುತ್ತಲ್ವ, ಹಂಗಾಗಿ ಅನಿವಾರ್ಯತೆಯಿಂದ ಬಿಡಬೇಕಾಗುತ್ತಷ್ಟೆ. ಬಟ್ ನಾನು 10thವರೆಗೆ ಜೊತೆಲೇ ಇಟ್ಕೊಂಡಿದ್ದೆ, ಅವನಿಗೆ ನನ್ನ ಜೊತೆಲೇ ಇದ್ದ ಅವನು. PU ಬಂದಮೇಲೆ ನಾವು ಹೊರಗಡೆ ಹಾಕಿದ್ದು. ನಂಗೆ ಅವಾಗ ಒಂದು
ಆತಂಕ ಇತ್ತು, ಹೇಗಿರ್ತಾನೋ ಏನೋ ಎತ್ತ ಅಂತ ಹೇಳಿ. ಬಟ್ ಅವನು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆದ. ನಮಗೆ ಧೈರ್ಯ ಹೇಳ್ತಿದ್ದ, ಏನಿಲ್ಲ ಮಮ್ಮಿ ನಾನು ಆರಾಮಾಗಿರ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದ. ಸೊ ಅದೆಲ್ಲ ಕೇಳಿದ್ಮೇಲೆ ನಮಗೂ ಸಮಾಧಾನ ಆಯಿತು. ಅಂದರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದಿನ ನಮಗೆ ತುಂಬ ಬೇಜಾರಾಗ್ತಾಯಿತ್ತು, ನೆನೆಸ್ಕೊಳ್ತೆ ತುಂಬ ಬೇಜಾರಾಗೋದು. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನಮಗೂ ಕೂಡ ಅಡ್ಜಸ್ಟ್ ಆಗಿಬಿಡ್ತು. ಇವಾಗ ಅವನಿಗೂ ಅಡ್ಜಸ್ಟ್ ಆಗಿದೆ, ನಮಗೂ ಅಡ್ಜಸ್ಟ್ ಆಗಿದೆ. ಸೊ ಅಂದ್ರೂ ಏನೇ ಆಗಲಿ ಈ ವಯಸ್ಸಲ್ಲಾದರೂ ಸ್ವಲ್ಪ ಪರವಾಗಿಲ್ಲ, ಬಟ್ ಇನ್ನೂ ಚಿಕ್ಕವರಾಗಿದ್ದಾಗ ಆ ಥರ ಬಿಟ್ಟು ಬರೋದಕ್ಕೆ ಮನಸ್ಸು ಬೇಜಾರು ಅನಿಸಿ ಅದರಿಂದ ತುಂಬಾ ಬೇಜಾರಾಗೇ ಆಗುತ್ತೆ. ಬಟ್ ಅನಿವಾರ್ಯತೆಯಿಂದ ಸೇರಿಸ್ಬೇಕಿರುತ್ತೆ ಅಷ್ಟೇ. ಹಾಗೆ ಫ್ರೆಂಡ್ಸ್ ಇವಾಗ ಆಲ್ರೆಡಿ ನಾನು ಹಾಗೆ ಫ್ರೆಂಡ್ಸ್ ಇವಾಗ ಇದಾಕಿದ್ದೀನಿ, ನಾನು ಮಸಾಲೆ ಹಾಕಿದ್ದೀನಿ ಚಿಕನ್ಗೆ. ಸೊ ಚಿಕನ್ ಮಸಾಲೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಖಾರ ಕೂಡ ಹಾಕ್ಕೊಳ್ತಾ ಇದ್ದೀನಿ. 1-2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ನಾನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಫೈನಲಿ ನನಗೆ ಗ್ರೇವಿ ಆದಾಗೆ ಇನ್ನು ಗೀ ರೈಸ್ ಒಂದು ಮಾಡ್ಕೊಳ್ಳೋದಿದೆ ಅಷ್ಟೇ. ಗೀ ರೈಸ್ ಸ್ವಲ್ಪ ಬೇಗನೆ ಮಾಡ್ಕೊಬಿಟ್ರೆ ತಣ್ಣಗಾಗ್ಬಿಡುತ್ತಲ್ಲ, ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಬರೋ ಟೈಮ್ಗೆ ಅಂತ ಅಂದ್ಬಿಟ್ಟು ನಾನು ಗೀ ರೈಸ್ನ ಮಾಡಿರಲಿಲ್ಲ ಆ್ಯಕ್ಚುಲಿ, ಸ್ವಲ್ಪ ಲೇಟಾಗೇ ಮಾಡ್ಕೊಳ್ಳೋಣ ಅಂತ. ಗೀ ರೈಸ್ಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಫೈನಲಿ ಇನ್ನೇನೋ ಅಲ್ಲಿಂದ ಬರೋದೊಂದು ಅವರು ಹಾಫ್ ಆನ್ ಅವರು ಇನ್ನೇನೋ ರೀಚ್ ಆಗಲಿಕ್ಕೆ ಅನ್ನೋ ಟೈಮ್ಗೆ ಕರೆಕ್ಟಾಗಿ ನಾನು ಒಗ್ಗರಣೆ ಹಾಕೋದಕ್ಕೆ ಶುರು ಮಾಡಿದೆ. ಏನಕ್ಕಂತೇಳಿದ್ರೆ ವಿಷಲ್ಲು ಆರ್ಲಿಕ್ಕೂ ಒಂದು 10 ಮಿನಿಟ್ಸ್ ತೊಗೊಳುತ್ತೆ. ಆಮೇಲೆ ಅವರು ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ನಾನು ಗೀ ರೈಸ್ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಸೊ ಗೀ ರೈಸ್ಗೆ ಆಲ್ರೆಡಿ ಎಲ್ಲ ಮಸಾಲೆ ಕೂಡ ರುಬ್ಕೊಂಡಿದ್ದೆ, ಜೊತೆಗೆ ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೆ. ಈಗೇನಿದ್ರು ಜಸ್ಟ್ ನಾನು ಒಗ್ಗರಣೆಗೆ ಹಾಕೋದಷ್ಟೇ. ಸೊ ಹಾಗಾಗಿ ಬೇಗ ಬೇಗನೆ ಆಯಿತು ಅಂತ ಹೇಳ್ಬೋದು. ಇವಾಗ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಏನಾದರೂ ಸಾಧ್ಯ ಆದರೆ ಇವತ್ತು ಹೊರಗಡೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ನಿಮಗೆ ಗೊತ್ತು, ಮೈಸೂರಲ್ಲಿ ದಸರಾ ನಡೀತಾ ಇರೋದ್ರಿಂದ ಆಹಾರ ಮೇಳ ಆಗಿರ್ಬೋದು, ಪ್ರತಿಯೊಂದು ಫ್ಲವರ್ ಶೋ ಆಗಿರ್ಬೋದು, ಎಲ್ಲ ಓಪನ್ ಆಗಿದೆ. ಬಟ್ ಹೋಗ್ಬೇಕಂತ ಅನಿಸುತ್ತೆ. ಏನು ನೆನೆಸ್ಕೊಂಡ್ರೆ ಅಂದರೆ ತುಂಬ ರಶ್ ಇರುತ್ತೆ ಈ ಟೈಮಲ್ಲಿ. ಅದನ್ನು ನೆನೆಸ್ಕೊಂಡಾಗ ಅಯ್ಯೋ ಹೋಗೋದು ಬೇಡಪ್ಪ, ಮನೆಯಲ್ಲೇ ಇರೋಣ ಅಂತ ಅನ್ನಿಸ್ತಿರುತ್ತೆ. ಅಷ್ಟು ರಶ್ ಇರುತ್ತೆ, ಅಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇರುತ್ತೆ ಈ ಸಮಯದಲ್ಲಿ. ನೋಡೋಣ ಏನಾಗುತ್ತೆ ಅಂತ, ಹೋಗ್ಲಿಕ್ಕಾಗತ್ತಾ ಇಲ್ವಾ ಏನು ನೋಡಬೇಕು. ಅಂದರೆ ನಮಗೆ ಪ್ರತಿ ವರ್ಷ ಹೋಗ್ತಿರ್ತೀವಲ್ವ, ಸೊ ಹಾಗಾಗಿ ಅಷ್ಟೊಂದೇನು ಇಂಟ್ರೆಸ್ಟ್ ಅಂತ ಏನು ಅನಿಸಲ್ಲ. ಮಕ್ಕಳು ಏನಾದರೂ ನೋಡಬೇಕು ಅಂತ ಅಂದರೆ ಅಷ್ಟೇ ಹೋಗಬೇಕು ಅಂತ ಅಂದ್ಕೊಳ್ಳೋದು. ಬಟ್ ನೋಡೋಣ, ಅವರೇನಾದರೂ ನಾನು ಜೀವನ್ ಕೇಳ್ತೀನಿ, ಅವನೇನಾದರೂ ಹೊರಗಡೆ ಹೋಗೋಣ ಮಮ್ಮಿ ಅಂತ ಅಂದರೆ ಏನಾದರೂ ಕರ್ಕೊಂಡೋಗೋ ಪ್ಲ್ಯಾನ್ ಇರುತ್ತೆ. ಇಲ್ಲ ಅಂದರೆ ಆ ಪ್ಲ್ಯಾನ್ ಕೂಡ ಕ್ಯಾನ್ಸಲ್ ಆಗಿ ಮನೆಯಲ್ಲೇ ಸ್ವಲ್ಪ ಹೊತ್ತು ಎಲ್ಲ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನನಗಿಷ್ಟ ತುಂಬ ಹೊತ್ತು. ಹಾಗೆ ಫ್ರೆಂಡ್ಸ್, ಇನ್ನೇನಂತ ಹೇಳಿದ್ರೆ ಇವಾಗ ಫೈನಲಿ ನಾನು ರೈಸೆಲ್ಲ ಹಾಕಿಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಬೇಕಷ್ಟೆ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ರೈಸ್ ಹಾಕಿದ್ದೀನಿ. ರೈಸ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಅಳತೆಗೆ ತಕ್ಕಷ್ಟು ನೀರು ಹಾಕಿಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ ಓಡಿಸ್ಕೊಂಡ್ರೆ ಫೈನಲಿ ಗೀ ರೈಸ್ ರೆಡಿ ಆಯಿತು. ಅಷ್ಟರಲ್ಲಿ ಅಪ್ಪ ಮಗ ಇಬ್ಬರು ಬಂದರು. ಬಂದು ಲಗೇಜ್ ಎಲ್ಲ ಒಳಗಡೆ ಇಟ್ಬಿಟ್ಟು ಮತ್ತೆ ಹೋಗಿ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಬಂದ. ಅಷ್ಟರಲ್ಲಿ ಅವ್ರ ಮಾವ ಕೂಡ ಮಲಗಿದ್ದ ಅಲ್ವಾ. ಮಾವ ಅಂದರೆ ಅವನಿಗೆ ಸಖತ್ ಇಷ್ಟ. ಇಬ್ಬರು ಹೆಂಗೆ ಅಂದರೆ ಅಯ್ಯೋ ಮಾವ, ಅವ್ನು ಫೋನ್ ಮಾಡಿದಾಗಲೆಲ್ಲ ಅವ್ರ ಮಾವನ ವಿಚಾರಿಸ್ತಾ ಇರ್ತಾನೆ. ಸೊ ಇವಾಗ ಊಟ ರೆಡಿ ಆಗಿತ್ತಲ್ಲ, ಹೋಗಿ ಕೈಕಾಲು ತೊಳ್ಕೊಂಡು ಬಾ ಅಂತ ಹೇಳಿದೆ. ಸೊ ಕೈಕಾಲು ತೊಳ್ಕೊಂಡು ಬಂದರು. ಇವಾಗ ನಾವು ಮೂರು ಜನನೂ ಕುತ್ಕೊಂಡು ಊಟ ಮಾಡ್ಕೊಬಿಡೋಣ ಅಂತ. ಹಸ್ಬೆಂಡ್ ಹೋಗ್ಬೇಕಾದ್ರೆ ಮುದ್ದೆ ಊಟ ಮಾಡಿಬಿಟ್ಟು ಹೋಗಿದ್ರು. ಸೊ ಹಾಗಾಗಿ ಅವ್ರನ್ನ ಕರೆದೆ, ನೀವು ಕುತ್ಕೊಂಡು ಊಟ ಮಾಡ್ಕೊಂಬಿಡಿ ಅಂತ. ಬಟ್ ಅವರು ಊಟಕ್ಕೆ ಬರಲಿಲ್ಲ. ನಾನು ಮುದ್ದೆ ತಿಂದಿದ್ದೀನಮ್ಮ, ನನಗಿನ್ನೂ ಡೈಜೆಷನ್ ಆಗಿಲ್ಲ, ನಾನು ಸ್ವಲ್ಪ ಲೇಟಾಗಿ ಊಟ ಮಾಡ್ತೀನಿ ಬೇಡ ಅಂತ ಹೇಳಿ. ನಾನು ಈ ಸಮಯದಲ್ಲಿ ಮತ್ತೆ ಅಗೇನ್ ನನ್ನ ಮಗಳನ್ನ ನೆನಪಿಸ್ಕೊಳ್ತಾ ಇದ್ದೆ. ಚಿಂಟುನು ಇವಾಗ ಅವಳು ಕಾಲೇಜಿಗೆ ಹೋಗಿದ್ದಾಳೆ, ಇವಾಗ ಇದ್ದಿದ್ರೆ ಅವಳು ಕೂಡ ಬಿಸಿ ಬಿಸಿ ಊಟ ಮಾಡ್ಕೊಳ್ತಾ ಇದ್ಲು ಅಂತ ಅಂದ್ಬಿಟ್ಟು ಇವಾಗ ಒಟ್ಟಿನಲ್ಲಿ ಜೀವುಗೆ ಇಷ್ಟ ಆಗಿರೋ ಗ್ರೇವಿ ಹಾಗೆ ಗೀ ರೈಸ್ ಕೂಡ ರೆಡಿಯಾಗಿ ಅವನಿಗೂ ಕೂಡ ಬಡಿಸ್ಕೊಟ್ಟು ನಾನು, ಶಿವು ಹಾಗೆ ಜೀವಿತ್ ಮೂರು ಜನನೂ ಊಟ ಮಾಡ್ತಾಯಿದ್ವಿ. ಹಾಗೆ ಹಸ್ಬೆಂಡ್ ಮಾತಾಡ್ತಾ ಕೂತಿದ್ರು ನಮ್ಮ ಜೊತೆ.
ಫ್ರೆಂಡ್ಸ್, ಈಗ ತಾನೇ ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತಿದ್ವಿ. ಸೊ ಜೀವಿತ ಅವ್ರ ಮಾವನ ಜೊತೆ ಫುಲ್ ಮಾತಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ. ಸಖತ್ ಇಷ್ಟ ಅವನಿಗೆ ಅವ್ರ ಮಾವ ಅಂದರೆ. ಸೊ ಇಬ್ಬರು ಮಾತಾಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.